Cheap fees back.
ಆತ್ಮೀಯ ಸ್ಪರ್ಧಾಂತರ ಎಲ್ಲರಿಗೂ ನಮಸ್ತೆ. ಸೊ ಇಲ್ಲಿ ಬಹಳಷ್ಟು ನೋವಿನ ಸಂಗತಿ ಏನು ಅಂತಂದ್ರೆ, ಸರ್ಕಾರ ಬದುಕಿದಿನ ಅಂತೇಳಿ ಒಂದು ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ಕಳೆದ 2 ವರ್ಷಗಳಿಂದ ಯಾವುದೇ ನೇಮಕಾತಿಗಳು ಸರಿಯಾದ ಒಂದು ರೀತಿಯಲ್ಲಿ ನಡೀತಾ ಇಲ್ಲ. ಅದು PSI ಆಗಿರ್ಬೋದು, KAS ಆಗಿರ್ಬೋದು, ವಿಲೇಜ್ ಅಕೌಂಟ್ ಆಗಿರ್ಬೋದು, PDO ಆಗಿರ್ಬೋದು, ಹಲವಾರು ಏನು ಹುದ್ದೆಗಳಿದಾವಲ್ಲ, ಸೊ ಯಾವುದು ಕರೆಕ್ಟ್ ಆಗಿ ನಡೀತಾ ಇಲ್ಲ. ಅದಕ್ಕೆ ನಮ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಇವೆಲ್ಲ ಒಂದು ಅನಾಚಾರಗಳು ದಿಂದ ಸರ್ಕಾರ ಬದುಕಿದೆನಾ ಅಂತೇಳಿ ಒಂದು ಪ್ರಶ್ನೆ ಬರ್ತಾ ಇದೆ ಸ್ನೇಹಿತರೆ. ಯಾಕಂದ್ರೆ ಪ್ರತಿದಿನ ಒಂದೊಂದು ಸಮಸ್ಯೆಗಳು ನೋಡಿ, ಎಷ್ಟು ನೋವಾಗತ್ತೆ ಅಂತಂದ್ರೆ, ಈಗ ಥರ್ಡ್ ಎ ಥರ್ಡ್ ಬಿ ಸಿಕ್ಕಿರೋದೇ 4 ಮತ್ತೆ 5% ಮೀಸಲಾತಿ. ಅಲ್ಲಿ ತುಂಬಾ ಏನಪ್ಪಾ ಅಂದ್ರೆ ಈ ಅನ್ಯಾಯ ನಡೀತಾ ಇದೆ. ಹೀಗೆ ಆದ್ರೆ ಮುಂದೆ ಬದುಕುವುದು ಹೇಗೆ? ಸುಮಾರು ಅಭ್ಯರ್ಥಿಗಳು ಒಂದು ಒಂದು ಆಸೆಯನ್ನು ಇಟ್ಕೊಂಡು, ಭರವಸೆಯನ್ನು ಇಟ್ಕೊಂಡು, ಜಾಬ್ ಆಗತ್ತೆ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು, ಎಷ್ಟೋ ಕನಸುಗಳನ್ನ ಇಟ್ಕೊಂಡು ಅವ್ರೇನಪ್ಪಾ ಅಂದ್ರೆ ಓದ್ತಾ ಇರ್ತಾರೆ. ಅಂಥದ್ರಲ್ಲಿ ನೀವು ಆ ಹುದ್ದೆಗಳನ್ನು ಕಸ್ಕೊಂಡ್ರೆ, ಸೊ ಮುಂದೆ ಇದನ್ನು ಸರಿಪಡಿಸ್ತಕ್ಕಂಥವ್ರು ಯಾರು? ಅದಕ್ಕೆ ಈಗ ಕಳೆದ 2 ದಿನಗಳಿಂದ ಸಾಕಷ್ಟು ಕರೆಗಳು ಈ ಒಂದು ವಿಚಾರದ ಮೇಲೆ, ಸರ್ ನೀವು ನಮ್ಗೆ ಧ್ವನಿ ಆಗ್ಬೇಕು ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಸರ್ಕಾರ ಈ ರೀತಿ ಆದ್ರೆ ವಿದ್ಯಾರ್ಥಿಗಳು ಬೀದಿಗೆ ಬರೋದು ಇನ್ನೇನು ಬಹಳ ಒಂದು ಹತ್ತಿರ ದಿನಗಳಲ್ಲಿ ನಾವು ನೋಡ್ತೀವಿ ಇದನ್ನು. ಯಾಕಂದ್ರೆ ಈಗಾಗಲೇ ಬಾಂಗ್ಲಾದೇಶದಲ್ಲಿ ದೇಶದಲ್ಲಿ ಏನಾಗಿದೆ, ಮತ್ತೆ ಈಗ ಹಲವು ರಾಜ್ಯ ಈ ಅಂದ್ರೆ ಪ್ರತಿಯೊಂದಕ್ಕೂ ನಾವು ಬೀದಿಗೆ ಬರೋದಂದ್ರೆ ಇದರ ಅರ್ಥ ಏನು ಅಂತ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಇವ್ರ ಅವ್ರ ಗಮನಕ್ಕೆ ಇರದೇ ಇರತ್ತಾ? ಸೊ ತುಂಬಾ ನೋವಿನ ಸಂಗತಿ ಸ್ನೇಹಿತರೆ. ಯಾಕಂತ ಕೇಳಿದ್ರೆ ಆ ಒಂದು ವಿಚಾರವನ್ನ ನಿಮ್ಗೆ ಬಿಚ್ಚಿಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಏನ್ ಸಮಸ್ಯೆ ಆಗಿದೆ, ಉಂಟಾಗಿದೆ ಅಂತಂದ್ರೆ, ಸೊ ಸರ್ಕಾರದ ಒಂದು ರೋಸ್ಟರ್ ಪ್ರಕಾರ ಹಂಚಿಕೆ ಆಗಬೇಕಾಗಿರ್ತಕ್ಕಂಥದ್ದು ಪ್ರವರ್ಗ 1 4%, ಪ್ರವರ್ಗ 2 15%, ಪ್ರವರ್ಗ 2B 4%. ಇಲ್ಲಿ ಯಾರಿಗೆ ಸಮಸ್ಯೆ ಆಗಿದೆ ಅಂದ್ರೆ ಇಲ್ಲಿ ಕೊನೆಯದಾಗಿದೆ ನೋಡಿ, ಪ್ರವರ್ಗ ಎ 4% ಇದೆ, ಪ್ರವರ್ಗ ಬಿ ಏನಪ್ಪಾ ಅಂದ್ರೆ 5% ಇದೆ. ಸೊ ಅನ್ಯಾಯ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಬೀದಿಗೆ ಬರೋದು ಸಹಜ. ಅದನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಯಾರಿಗೂ ಹಕ್ಕಿಲ್ಲ. ಯಾಕಂದ್ರೆ ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ನೋವು ಅನುಭವಿಸಿರ್ತಕ್ಕಂಥ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ ಏನಾಗಿದೆ ಅಂತೇಳಿ. ಅದಕ್ಕ ರಾಜ್ಯದ ಎಲ್ಲ ಒಂದು ಅಭ್ಯರ್ಥಿಗಳು, ಈ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳು, ಸೊ ಮುಂದೆ ನೀವು ನೇಮಕಾತಿ ಆಗ್ಬೇಕು ಅಂತಂದ್ರೆ ಬೀದಿಗೆ ಬರೋದು ಅನಿವಾರ್ಯ ಇದೆ ನೋಡಿ. ಸೊ ಈ ರೀತಿ ನಿಮ್ಗೆ ಅನ್ಯಾಯ ಮಾಡಿದ್ರೆ ಕಂಟಿನ್ಯೂ, ಇದು ನೀವು ಧ್ವನಿ ಎತ್ತಿಲ್ಲ ಅಂದ್ರೆ ಕಂಟಿನ್ಯೂಸ್ ಮಾಡ್ತಾನೆ ಹೋಗ್ತಾರೆ ಇರ್ತಾರೆ ಈ ಒಂದು ಸರ್ಕಾರದಲ್ಲಿ, ಒಂದು ಈ ವ್ಯವಸ್ಥೆಯಲ್ಲಿ, ಮತ್ತೆ ಈ ಒಂದು ಅಧಿಕಾರಿಗಳ ಒಂದು ವರ್ಗ ಏನಿದೆ ಅಲ್ಲ, ಬಹಳಷ್ಟು ಏನಪ್ಪಾ ಅಂದ್ರೆ ಅನ್ಯಾಯವನ್ನು ಮಾಡ್ತಾನೆ ಇರ್ತಾರೆ. ನಾನು ಏನೋ ಒಂದು ಸಾಮಾನ್ಯ ಇರ್ಬೋದು ಅಂತೇಳಿ ಸುಮ್ನೆ ಗಪ್ಪ ಆಗಿದೆ, ಬಿಟ್ಬಿಟ್ಟಿದ್ದೆ. ಬಟ್ ಯಾವಾಗ ಸರ್ ಇದು ಅಥೆಂಟಿಕ್ ಆಗಿದೆ, ಇದನ್ನ ನೀವು ಸ್ವಲ್ಪ ನಿಮ್ಗೆ ಇದನ್ನ ಸಾಥ್ ಕೊಡ್ಬೇಕು ಅಥವಾ ನಮ್ಗೆ ಒಂದು ಹೆಲ್ಪ್ ಮಾಡ್ರಿ ಅಂತ ಹೇಳಿದಾಗ ಇದನ್ನ ಕಂಪ್ಲೀಟ್ ಆಗಿ ನೋಡಿದಾಗ ತುಂಬಾ ನೋವಿನ ಸಂಗತಿ ಸ್ನೇಹಿತರೆ ಇದು. ಯಾಕಂತಂದ್ರೆ ಕಳೆದ ಬಾರಿ ಏನ್ ನಾವು ನೋಡಿದೀವಿ, ವಿಲೇಜ್ ಅಕೌಂಟ್ ನೋಡಿದೀವಿ, KS ಒಂದು ಹುದ್ದೆಗಳು ನೇಮಕಾತಿ ಅದು ಏನದು ಈ ಪೆಂಡಿಂಗ್ ಇದೆಯಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ರೋಸ್ಟರ್ ಆಗಿರ್ತಕ್ಕಂಥದ್ದು ನೋಡಿದೀವಿ. ರೋಸ್ಟರ್ ಪ್ರಕಾರ ಥರ್ಡ್ ಎ ಥರ್ಡ್ ಬಿಗೆ 4 ಮತ್ತು 5% ಏನು ಹಂಚಿಕೆ ಆಗಿದೆ, ಅದ್ರ ಪ್ರಕಾರ ಏನಪ್ಪಾ ಅಂದ್ರೆ ಹುದ್ದೆಗಳು ಹಂಚಿಕೆ ಆಗ್ಬೇಕಾಗಿತ್ತು. ಬಟ್ ಇಲ್ಲಿ ಇವುಗಳನ್ನು ನೋಡಿದ್ರೆ ಸೊ ನಮ್ಗ ಬಹಳಷ್ಟು ಅನ್ಯಾಯ ಆಗ್ತಿದೆ ಸ್ನೇಹಿತರೆ. ಬಹಳಷ್ಟು ಸಮುದಾಯಗಳು ಈ ಒಂದು ಸಮಸ್ಯೆಯಲ್ಲಿ ಸಿಲುಕ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಇದು ಅನ್ಯಾಯ ಆಗ್ತಿದೆಲ್ಲ, ಇದನ್ನ ನಾವು ಧ್ವನಿ ಎತ್ತಲೇಬೇಕು. ಇಲ್ಲಿ ಥರ್ಡ್ ಎ ಅಂತಿದೆ, ಈ ಒಂದು ಸಮುದಾಯದಲ್ಲಿ 4% ರೋಸ್ಟರ್ ಪದ್ಧತಿ ಪ್ರಕಾರ 4% ಮೀಸಲಾತಿ ಹಂಚಿಕೆ ಆಗಿದೆ. ಸೊ ಇಲ್ಲಿ ಕೆ ನೋಡ್ರಿ, ಇಲ್ಲಿ 1000 ವಿಲೇಜ್ ಅಕೌಂಟ್ ಹುದ್ದೆಗಳಲ್ಲಿ ಸೊ ಅವ್ರಿಗೆ ಕನಿಷ್ಠ ಅಂದ್ರೆ ಇದ್ರ ಪ್ರಕಾರ 40 ಹುದ್ದೆಗಳು ಬರಬೇಕಾಗಿತ್ತು, ಆದ್ರೆ 31 ಹುದ್ದೆಗಳು ಬರ್ತಾ ಇದೆ. ಆಮೇಲೆ ಥರ್ಡ್ ಬಿ ಏನ್ ಕೆಟಗರಿ ಇದೆ, ಸೊ ಇದಕ್ಕೆ 5% ಮೀಸಲಾತಿ ಹಂಚಿಕೆ ಆಗಿದೆ. ಸೊ 1000ದಲ್ಲಿ 1000 ಹುದ್ದೆಗಳು ಏನಿದಾವಲ್ಲ, ಸೊ ಇಲ್ಲಿ 34 ಹುದ್ದೆಗಳು ಬರಬೇಕಾಗಿತ್ತು, 50 ಬರಬೇಕಾಗಿತ್ತು. ಸೊ ಅದ್ರ ಬದಲಿಗೆ 34 ಬಂದಿದೆ. ಇದೇ ರೀತಿ KS ಅಲ್ಲೂ ಅನ್ಯಾಯ ಆಗಿದೆ. 384 ಹುದ್ದೆಗಳು ಏನಿದಾವಲ್ಲ, ಸೊ ಇಲ್ಲಿ 15 ಹುದ್ದೆಗಳ ಸ್ಥಾನದಲ್ಲಿ 7 ಹುದ್ದೆಗಳು ಬಂದ್ರೆ ಸೊ ಆ ಸಮುದಾಯದಲ್ಲಿ ಏನಾಗಬಾರ್ದು. 19 ಹುದ್ದೆಗಳು ಬರುವಂತ ಸ್ಥಾನದಲ್ಲಿ ಕೇವಲ 7 ಹುದ್ದೆಗಳು ಬಂದ್ರೆ ಇದೇನು ಅಧಿಕಾರಿ ಸರ್ಕಾರ ಏನು ಮಲ್ಕೊಂಡಿದೇನಾ, ನಿರ್ಜೀವ ಆಗಿದೆನಾ?
ಅದಕ್ಕೆ ಸ್ನೇಹಿತರೆ, ಈ ಮೂಲಕ ನಾನು ರಾಜ್ಯದ ಎಲ್ಲ ಒಂದು ಸಮುದಾಯದವರು ನೋಡ್ರಿ, ನಾವ್ ಯಾವುದೇ ಸಮಸ್ಯೆಗಳಿದ್ರು ಆ ಸಮಸ್ಯೆಗೆ ನಾವು ಏನಪ್ಪಾ ಅಂದ್ರೆ ಧ್ವನಿ ಆಗ್ಬೇಕು. ಸೊ ನಾನು ಆಂಜನೇಯ ಸರ್ ಹತ್ರ ಈ ವಿಚಾರವನ್ನ ಮಾತನಾಡಿದ್ದೀನಿ. ಆಂಜನೇಯ ಸರ್ ಏನಪ್ಪಾ ಅಂದ್ರೆ SC ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಟ್ರು. ಅದೇ ರೀತಿ ಅವರ ಬದ್ಧತೆ ಯಾವ ರೀತಿ ಇದೆ ಅಂತಂದ್ರೆ, ಕ್ಯಾಟಗರಿ 1 ಅಂತೇಳಿ ಏನ್ ಮಾಡಿದ್ರಲ್ಲ ಅವಾಗ ಫಸ್ಟ್ ಬುಡಕಟ್ಟು ಸಮುದಾಯ ಅಂತೇಳಿ, ಆ ಸಮುದಾಯವನ್ನ ತೆಗೆದು ಮೂರನೇ ಕ್ಯಾಟಗರಿ ಹಾಕಿರೋ, ಅದಕ್ಕೆ ಏನಪ್ಪಾ ಅಂದ್ರೆ ಧ್ವನಿಯಾಗಿ ನಿಂತರು. ನಿಜವಾದ ನಾಯಕತ್ವ ಅಂತಂದ್ರೆ ಅದಕ್ಕೆ ಅಂತೇಳಿ ನಾವು ಕರಿತೀವಿ. ಅದಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಇದನ್ನ ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ನಾವ್ ಏನಪ್ಪಾ ಅಂದ್ರೆ ಚರ್ಚೆ ಮಾಡೋಣ ಅಥವಾ ಇದನ್ನ ಸರಿ ಆಗ್ಬೇಕು ಅಂತೇಳಿ ನಾನು ಹೇಳಿದ್ದೀನಿ. ಸೊ ಅವರು ಒಂದು ದಿನಾಂಕವನ್ನು ನಿಗದಿ ಮಾಡ್ತೀವಿ, ಅವತ್ತು ಏನಪ್ಪಾ ಅಂದ್ರೆ ಭೇಟಿ ಆಗ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೋರಾಟ ಅನಿವಾರ್ಯ ಮತ್ತು ಅದು ಸರ್ಕಾರನ ಸೃಷ್ಟಿ ಮಾಡ್ತಾ ಇದೆ. ಯಾವುದೇ ನೇಮಕಾತಿಗಳು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ಇದರ ಹಿಂದೆ ಸರ್ಕಾರದ ಒಂದು ವ್ಯವಸ್ಥಿತ ಪಿತೂರಿ ಇದೆ. ಇದನ್ನೆಲ್ಲವೂ ನಾವೆಲ್ಲರೂ ಗಮನಿಸ್ಬೇಕು. ಸುಮ್ನೆ ಅಲ್ಲ, ಈ ಒಳ ಮೀಸಲಾತಿ ಅನ್ನುವಂಥ ಕಾನ್ಸೆಪ್ಟ್ ಮತ್ತೆ ಏನ್ ಪಾತ್ರ ಈ ಹಮ್ಮಿಕೊಂಡಿದೆ ಅಂದ್ರೆ ಮತ್ತೆ ಕಿಚ್ಚು ಹತ್ತಿದೆ ಅಲ್ಲ. ಆ ಒಂದು ಸಮುದಾಯ ಬಂಜಾರ ಬೋವಿ ಸಮುದಾಯ ಏನ್ ಕಿಚ್ಚು ಹತ್ತಿದೆಯಲ್ಲ, ಇದನ್ನ ಬೇಕಂತ ನಾವು ಉದ್ದೇಶಪೂರ್ವಕವಾಗಿನ ಈ ರೀತಿ ಮಾಡೋಣ, ಈ ರೀತಿ ಏನ್ ಪಾತ್ರ ದಂಗೆ ಆಗ್ಲಿ, ನೇಮಕಾತಿಗಳೆಲ್ಲ ಸ್ಟಾಪ್ ಆಗ್ಲಿ. ಸೊ ಈ ಒಂದು ಸರ್ಕಾರ ಒಂದು ಕುತಂತ್ರ ಸರ್ಕಾರ ಇದು. ಮನೆ ಮುಖ್ಯಮಂತ್ರಿಗಳೇ, ಈ ಒಂದು ಅಭ್ಯರ್ಥಿಗಳ ಒಂದು ಶಾಪ ನಿಮ್ಗೆ ತಟ್ಟದೇ ಇರಂಗಿಲ್ಲ. ಸಚಿವರಿಗೆ ಹೇಳ್ತೀನಿ, ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ. ಇಲ್ಲಿ ಎಷ್ಟು ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಹುಡುಗ ಒಂದು ಆಕಾಂಕ್ಷಿಗಳು ಯಾವ ಒಂದು ಒಬ್ಬ ವ್ಯಕ್ತಿನೂ ನೆಮ್ಮದಿಯಾಗಿಲ್ಲ ರಾಜ್ಯದಲ್ಲಿ. ಸಾಕಷ್ಟು ನೋವಿನಿಂದ ಯಾರ್ಯಾರಿಗೋ ಏನೇನೋ ವೈಯಕ್ತಿಕ ಸಮಸ್ಯೆಗಳು, ಫೈನಾನ್ಷಿಯಲ್ ಸಮಸ್ಯೆಗಳು, ಮನಿ ಪ್ರಾಬ್ಲಮ್, ಏನೇನು ಒಂದಲ್ಲ ಎರಡಲ್ಲ, ಅವ್ರಿಗೆ ಒಂದು ಸರ್ಕಾರಿ ಹುದ್ದೆ ಬೇಕಂತೇಳಿ ಸಾಕಷ್ಟು ಅವರು ಅವರ ಜೀವನವನ್ನು ಏನ್ ಪಾತ್ರ ತ್ಯಾಗ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಒಂದು ಯಾವುದೋ ಒಂದು ನೇಮಕಾತಿಗಳು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅಂತಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಈ ಯುವ ಸಮುದಾಯವನ್ನ ನೀವು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಉದ್ಯೋಗಾವಕಾಶ ಕೊಡ್ಲಿಲ್ಲ ಅಂದ್ರೆ ನೀವು ಹುದ್ದೆಯಲ್ಲಿ ಇದ್ಕೊಂಡು ಏನ್ ಮಾಡೋದು? ಅದು ಕೇಳಿದ್ರೆ ರಾಜೀನಾಮೆ ಕೊಡಿ. ನಡೆಸ್ಲಕ್ಕಾಗಲಿಲ್ಲ ಅಂತಂದ್ರೆ, ಸರ್ಕಾರವನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಲಕ್ಕಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ. ಎಷ್ಟಂತೇಳಿ ಹೋರಾಟ ಮಾಡ್ತೀರಿ ನೀವು? ಎಲ್ಲಕ್ಕೂ ನೀವು ಹೋರಾಟ ಹೋರಾಟ ಅಂದ್ರೆ ಎಷ್ಟಂತೇಳಿ ಹೋರಾಟ ಮಾಡ್ತೀರಿ? ಯಾವ್ದು ಒಂದು ಶಿಕ್ಷಕರ ನೇಮಕಾತಿಗೂ ಅಲ್ಲಿಯೂ ಸಮಸ್ಯೆ, PSI ನೇಮಕಾತಿಗೂ ಅಲ್ಲಿಯೂ ಸಮಸ್ಯೆ.
ವಿಲೇಜ್ ಅಕೌಂಟು ಸಮಸ್ಯೆ, ಭ್ರಷ್ಟಾಚಾರ, ಕರಪ್ಷನ್, ಇವೆಲ್ಲವೂ ನೋಡಿಬಿಟ್ರೆ ಸ್ನೇಹಿತರೆ, ಮುಂದೆ ನಾನು ಹೇಳ್ತೀನಿ ನಿಮಗೆ, ಯಾವುದೇ ಮುಂಬರ್ತಕ್ಕಂಥ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಸರ್ಕಾರಿ ಜಾಬ್ ಮೇಲೆ ಡಿಪೆಂಡ್ ಅಪಾನ್ ಆಗಬೇಡಿ. ನಮ್ಗೆ ಬದುಕು ಕಟ್ಕೊಳ್ಳಿಕ್ಕೆ ಸಾಕಷ್ಟು ದಾರಿಗಳಿದೆ, ಸಾಕಷ್ಟು ದಾರಿಗಳಿದೆ. ಅದಕ್ಕೆ ಸರ್ಕಾರಿ ಹುದ್ದೆನ ಏನ್ ಪಾತ್ರ ಫೈನಲ್ ಅಂತ ಅನ್ಕೋಬೇಡಿ. ಈಗ ಗ್ರಾಮೀಣ ಭಾಗದಲ್ಲಿ ಏನಾಗಿದೆ ಅಂದ್ರೆ, ಒಂದು ಯುವ ಸಮುದಾಯಕ್ಕೆ ಸರ್ಕಾರಿ ಹುದ್ದೆ ಇದ್ರನ ಏನ್ ಪಾತ್ರ ಲೈಫ್ ಸೆಟ್ಲು, ಅವನಿಗೆ ಕನ್ಯೆ ಕೊಡೋದು, ಇಲ್ಲಾಂದ್ರೆ ಯಾರು ಕನ್ಯೆ ಕೊಡೋದಿಲ್ಲ. ಹೀಗಾಗಿ ಮನಸ್ಥಿತಿ ಯುವ ಪೀಳಿಗೆ ಮನಸ್ಥಿತಿ ಏನಾಗಿದೆ ಅಂದ್ರೆ, ಏನಾದ್ರೂ ಮಾಡಿ ನನ್ನ ಲೈಫ್ ಸೆಟ್ಲ್ ಆಗ್ಬೇಕಂದ್ರೆ ಸೊ ಸರ್ಕಾರಿ ಹುದ್ದೆ ಪಡ್ಲೇಬೇಕು. ಸರ್ಕಾರಿ ಹುದ್ದೆ ಒಂದು ಆತ್ಮಹತ್ಯೆಗೆ ಸಮಾನ ಅಂತೇಳಿ ಚರ್ಚೆ ಆಗ್ತಾನೆ ಇದೆ. ಯಾಕಂದ್ರೆ ಅಷ್ಟೊಂದು ಏನ್ ಪಾತ್ರ ಅಲ್ಲಿ ಸಮಸ್ಯೆ ಇದೆ. ಈಗ ಯಾವುದೋ ಒಂದು ನಿರೀಕ್ಷೆ ಮೇಲೆ ನಾವು KAS ಅಧಿಕಾರಿ ಆಗ್ಬೇಕು ಅಥವಾ PSI ಆಗತ್ತೆ ಅಂತೇಳಿ ಓದಿರ್ತೀವಿ. ಅಲ್ಲಿ ಈ ರೀತಿ ಅನಾಚಾರಗಳಾದ್ರೆ ಮತ್ತೆ ಹೋತಲ್ಲ 4-5 ವರ್ಷಗಳ ಕಾಲ, ಮತ್ತೆ ಮುಂದೆ ಸರ್ಕಾರಿ ಹುದ್ದೆ ನಮಗೆ ಸಿಗತ್ತೆ ಅನ್ನುವಂಥದ್ದು ಎಲ್ಲಿ ವಿಶ್ವಾಸ ಇದೆ ಹೇಳಿ? ಈಗ ಈ ನಮ್ಮ ಒಂದು ಸಮಸ್ಯೆ ಈ ಅಧಿಕಾರಿಗಳ ಮಟ್ಟಕ್ಕ ಮತ್ತು ಅಥವಾ ಈಗ ರಾಜಕಾರಣಿಗಳ ಮಟ್ಟಕ್ಕೆ ತಿಳಿಯೋದೇ ಇಲ್ಲ, ಅರ್ಥ ಆಗೋದೇ ಇಲ್ಲ ಅವ್ರಿಗೆ. ಯಾಕಂದ್ರೆ ಆಲ್ರೆಡಿ ಏನ್ ಪಾತ್ರ ಆ ಒಂದು ಹಂತವನ್ನ ದಾಟಿ ಮೇಲಿನಿಂದ ಏನ್ ಪಾತ್ರ ನಮ್ಮನ್ನ ಅಬ್ಸರ್ವೇಷನ್ ಮಾಡ್ತಿರ್ತಾರ, ನೋಡೋದು ಇಲ್ಲ, ಅದನ್ನು ಮೇಲೆ ಆಕಾಶದಲ್ಲಿ ತೇಲಾಡ್ತಿರ್ತಾರ ಅವ್ರು. ಸೊ ಈ ರೀತಿ ವ್ಯವಸ್ಥೆಗಳಾದ್ರೆ ಸ್ನೇಹಿತರೆ, ಎಲ್ಲವೂ ಏನ್ ಪಾತ್ರ ಪ್ರತಿಯೊಂದನ್ನು ಹೋರಾಟದ ಮೂಲಕನ ಪಡಿಬೇಕಂದ್ರೆ ಯಾವ ಅಭ್ಯರ್ಥಿಗಳು ಹೋರಾಟಕ್ಕೆ ಬರ್ತಾರೆ ಹೇಳ್ರಿ? ಎಷ್ಟಂತೇಳಿ ಈಗೇನೇ ಹೋರಾಟ ಮಾಡೋರಿಗೆ ಏನಾದ್ರು ಪೇಮೆಂಟ್ ಇರುತ್ತಾ? ಇಲ್ಲ. ಹಂಗಾದ್ರೆ ಎಷ್ಟಂತೇಳಿ ಎಲ್ಲಿಂದ ಖರ್ಚು ಹಾಕೊಂಡು ಇದು ವ್ಯವಸ್ಥೆಯನ್ನ ಸರ್ಕಾರನ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೆ ಅಂತೇಳಿ ನಮ್ಗೆ ನಿಮ್ಗೆ ಅರ್ಥ ಆಗ್ಬೇಕು. ಈಗ ನಾಗಮೋಹನ್ ದಾಸ್ ಅವ್ರ ವರದಿ ಏನಿತ್ತು ಅದನ್ನ ಆಸ್ ಯೂಶುವಲ್ ಜಾರಿ ಮಾಡಿದ್ರೆ ಮುಗಿದೋಗಿತ್ತಪ್ಪ. ಅದನ್ನ ರಾಜಕೀಯವಾಗಿ ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ನೀವು ಇನ್ನೂ ಎಷ್ಟೆಷ್ಟು ಅದು ಕ್ಲಿಯರೆನ್ಸ್ ಇನ್ನೂ ಬರ್ತಾ ಇಲ್ಲ. ಇಲಾಖೆಗಳಿಗೆ ಆದೇಶ ಮಾಡ್ರಿ ಹೇಳ್ತಾರೆ, ಆದೇಶ ಬಂದಿದೆ ಅಂತೇಳಿ ನಿನ್ನೆ ಹೇಳ್ತಾರೆ. ಯಾವಾಗ ನೇಮಕಾತಿಗಳು ಆರಂಭ ಆಗ್ತಾವ ಅನ್ನೋದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇಲ್ಲ. ಈ ನೀವೇನು ಗ್ಯಾರಂಟಿ ಕೊಡ್ತಾ ಇದ್ರಿ, ಇದೇನ್ ನೀವು ಇಲ್ಲ, ಇದು ಬಹಳ ಅನಾಚಾರ. ನನಗೆ ಯಾರೋ ಹೇಳ್ರು, ಏ ಸರ್ ಗ್ಯಾರಂಟಿ ಬಗ್ಗೆ ವಿಚಾರ ಮಾಡ್ಬೇಡ್ರಿ, ಗ್ಯಾರಂಟಿ ಬಗ್ಗೆ ಮಾತಾಡ್ಬೇಡ್ರಿ. ಅಲ್ಲ ಸ್ವಾಮಿ, ಗ್ಯಾರಂಟಿಯಿಂದನ ಹಾಳಾಗಿರೋದು ಸರ್ಕಾರ. ಈ ನೀವು ಯುವ ಸಮುದಾಯವನ್ನ ಗ್ಯಾರಂಟಿಯಿಂದನೇ ನೀವು ಏನ್ ಪಾತ್ರ ಹಾಳು ಮಾಡ್ತಾ ಇರೋದು. ಎಷ್ಟು ಬರ್ತಾವ ಗೊತ್ತಾ ಕರೆಗಳು ಪ್ರತಿದಿನ? ಆ ಕರೆಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ನನ್ ಕಿವಿ ಏನ್ ಪಾತ್ರ ಸಮಸ್ಯೆ ಆಗಿ ಉಂಟಾಗಿದೆ. ಅಷ್ಟೊಂದು ಏನ್ ಪಾತ್ರ ಸಮಸ್ಯೆಗಳು ಸ್ನೇಹಿತರೆ. ಇದೇ ರೀತಿ ಆದ್ರೆ ಪ್ರತಿಯೊಬ್ರು ಏನಪ್ಪಾ ಅಂತಂದ್ರ ಈ ರೀತಿ ಬೀದಿಗೆ ಬರೋದು ಇಂಥ ಒಂದು ನೋಡಿ, ಅಧಿಕಾರಿ ವರ್ಗ ಏನ್ ಮಲ್ಕೊಂಡಿದ್ದೀನ, ಯಾವ ಒಂದು ಸಮುದಾಯಕ್ಕೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಹಂಚಿಕೆ ಆಗಿದೆ ಅಷ್ಟು ಪರ್ಸೆಂಟ್ ಕೊಡ್ಬೇಕಪ್ಪ.
ಅದನ್ ಬಿಟ್ಟು ಅಲ್ಲೇ ಏನಪ್ಪಾ ಅಂದ್ರೆ ಈ ತರ ಅನಾಚಾರಗಳನ್ನ ಮಾಡ್ತಾ ಇದ್ರೆ ಯುವ ಸಮುದಾಯ ಪೀಳಿಗೆ, ಯುವ ಸಮುದಾಯ ಬೀದಿ ಬರೋದ್ ಮುಂದೆ ಬರುತ್ತೆ. ಎಷ್ಟಂತೇಳಿ ಅನಾಚಾರಗಳು ನಡಿಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ಏನಾಗಿದೆ ಅನ್ನೋದು ಹೇಳ್ತೀನಿ. ಥರ್ಡ್ ಎ ಥರ್ಡ್ ಬಿ ವಿದ್ಯಾರ್ಥಿಗಳ ಮೀಸಲಾತಿ ಹಕ್ಕುಗಳ ಅನುಷ್ಠಾನದಲ್ಲಿ ಆಗುತ್ತಿರುವ ಅನ್ಯಾಯದ ಕುರಿತು ನಮ್ಮ ರಾಜ್ಯದಲ್ಲಿ ಥರ್ಡ್ ಎ ಥರ್ಡ್ ಬಿ ಮೀಸಲಾತಿ ಅಡಿಯಲ್ಲಿ ಲಿಂಗಾಯತ, ಒಕ್ಕಲಿಗ, ಮರಾಠಿ, ರೆಡ್ಡಿ, ಜೈನ ಇನ್ನು ಅನೇಕ ದೊಡ್ಡ ಸಮುದಾಯಗಳು ಇದ್ದು ಜನಸಂಖ್ಯೆಯಲ್ಲಿ ಕೋಟಿ ಕೋಟಿ ಇದೆ. ಡಿಸ್ಟಿಕ್ ವೈಸು ಅಥವಾ ಡಿಪಾರ್ಟ್ಮೆಂಟ್ ವೈಸು ರೋಸ್ಟರ್ ಅಲೋಕೇಶನ್ ಮಾಡಿದಾಗ ಮೀಸಲಾತಿ ಪ್ರಮಾಣ ಅತ್ಯಂತ ಕಡಿಮೆ ಇರುವುದರಿಂದ ಹುದ್ದೆಗಳು ರೋಸ್ಟರ್ ಪ್ರಕಾರ ನಮ್ಮ ಹುದ್ದೆ ಅಂದ್ರೆ ನಮ್ಮ ಥರ್ಡ್ ಬಿ ಮತ್ತು ಥರ್ಡ್ ಎ ಥರ್ಡ್ ಬಿ ಹುದ್ದೆಗಳಿಗೆ ಇದು ಅನ್ಯಾಯ ಆಗ್ತಿದೆ. ಹುದ್ದೆಗಳು ಸಿಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ? ಡಿಸ್ಟಿಕ್ ವೈಸು ಡಿಪಾರ್ಟ್ಮೆಂಟ್ ವೈಸು ಈ ಮೀಸಲಾತಿಯನ್ನು ಅಲೋಕೇಶನ್ ಮಾಡಿದಾಗ, ಅಲಾಟ್ ಮಾಡಿದಾಗ. ಉದಾಹರಣೆ ನೋಡಿ, ಇತ್ತೀಚೆಗೆ ನಡೆದಿರುವ KAS ಹುದ್ದೆಗಳಲ್ಲಿ 384 ಹುದ್ದೆಗಳಲ್ಲಿ ಥರ್ಡ್ ಎ ಮತ್ತು ಥರ್ಡ್ ಎ ವರ್ಗಕ್ಕೆ ಕೇವಲ 7 ಸ್ಥಾನಗಳು, ಥರ್ಡ್ ಬಿ ಹುದ್ದೆಗಳಿಗೆ 7 ಸ್ಥಾನಗಳು ದೊರಕಿದ್ದು, ಇದರ ಬಗ್ಗೆ ಥರ್ಡ್ ಎ ಥರ್ಡ್ ಬಿ ಅಭ್ಯರ್ಥಿಗಳ ಹೃದಯದಲ್ಲಿ ನಿರಾಶೆ, ಗೊಂದಲ, ಕೀಳರಿಮೆ ಹುಟ್ಟಿಕೊಂಡಿದೆ. ಇದೇ ತರ ಎಲ್ಲ ನೇಮಕಾತಿಗಳಲ್ಲಿ ನಡೆದರೆ ಇದು ಉನ್ನತ ಹುದ್ದೆಗಳಿಗೆ ಓದುತ್ತಿರ್ತಕ್ಕಂಥ ಥರ್ಡ್ ಎ ಮತ್ತು ಥರ್ಡ್ ಬಿ ವಿದ್ಯಾರ್ಥಿಗಳ ಕನಸಿನ ಮೇಲೆ ದೊಡ್ಡ ಕೊಡಲಿ ಅಥವಾ ಪೆಟ್ಟು ಬೀಳುತ್ತೆ. ನಮ್ಮ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ 80,000ಕ್ಕಿಂತ ಹೆಚ್ಚು ಹುದ್ದೆಗಳು ನೇಮಕಾತಿ ನಡೆಯುತ್ತಿದ್ದು, ಥರ್ಡ್ ಎ ಥರ್ಡ್ ಬಿ ಸಮುದಾಯದ ಯಾವುದೇ ಪ್ರತಿಭಾವಂತ ವಿದ್ಯಾರ್ಥಿ ಅವಕಾಶ ವಂಚಿತ ಆಗಬಾರ್ದು. ಸೊ ಅವನಿಗೆ ಸಮಾನವಾಗಿ ಅವಕಾಶಗಳನ್ನ ಕಲ್ಪಿಸಬೇಕು. ಇದರಿಂದ ಬಹಳಷ್ಟು ದೊಡ್ಡ ಅನ್ಯಾಯವನ್ನು ನಡೀತಾ ಇದೆ. ರಾಜ್ಯ ಮಟ್ಟದಲ್ಲಿ ವೇಕೆನ್ಸಿ ರೋಸ್ಟರ್ ವ್ಯವಸ್ಥೆಯನ್ನ ಅನುಷ್ಠಾನ ಮಾಡಿ ನಂತರ ಗ್ರೂಪ್ ಎ, ಬಿ, ಸಿ ಹುದ್ದೆಗಳ ವೇಕೆನ್ಸಿಗಳನ್ನ ಸೆಂಟ್ರಲೈಸ್ಡ್ ಎಕ್ಸಾಮ್ ಮೂಲಕ ಗುಂಪುಗಳಾಗಿ ಹಂಚಿಕೆ ಮಾಡಬೇಕು. District wise, department wise vacancy ಹಂಚಿಕೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸಮಸ್ಯೆ, 20 ರಿಂದ 50 ಹುದ್ದೆಗಳ ನೇಮಕಾತಿ ಇದ್ದಾಗ ಥರ್ಡ್ ಎ ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಅವಕಾಶ ಸಿಗೋದಿಲ್ಲ. ಪ್ರತಿ ಸಲ 20 50 ಇರುವ ಹುದ್ದೆಗಳು ಪ್ರತ್ಯೇಕ ಎಕ್ಸಾಮ್ ಮಾಡೋದಕ್ಕಿಂತ ಒಂದೇ ವೇಳೆ 500ರಿಂದ 1000 ಹುದ್ದೆಗಳನ್ನ ನಾವು ಗ್ರೂಪ್ ಎ, ಎ, ಬಿ, ಸಿ ಅಂತೇಳಿ ವಿಂಗಡಣೆ ಮಾಡಿದಾಗ ಹುದ್ದೆಗಳ ನೇಮಕಾತಿ ಮಾಡೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗತ್ತೆ. ಬಡತನ ಮತ್ತು ಸಂಕಷ್ಟದ ನಡುವೆ ಎಲ್ಲ ಒಂದು ಭವಿಷ್ಯವನ್ನ ಎಲ್ಲ ಅಭ್ಯರ್ಥಿಗಳು ಕಟ್ಕೋಬೇಕು, ಕನಸನ್ನ ಕಟ್ಕೋಬೇಕು ಅಂತೇಳಿ ಕಾಯ್ತಾ ಇರ್ತಾರೆ. ಥರ್ಡ್ ಎ ಥರ್ಡ್ ಬಿ ಸಮುದಾಯದ ಅಭ್ಯರ್ಥಿಗಳ ಬಗ್ಗೆ ಸಮುದಾಯದ ತಾವುಗಳು ಅಂದ್ರೆ ಒಂದು ಲೆಟರ್ ಅನ್ನ ಬರೆದಿದ್ದಾರೆ. ಒಂದು ಲೆಟರ್ ಬರೆದು ಏನಪ್ಪಾ ಅಂದ್ರೆ ನಮ್ಗೆ ಕಳಿಸಿದ್ದಾರೆ. ಈ ಒಂದು ಏನ್ ಅನ್ಯಾಯ ಆಗಿದೆಲ್ಲ ಸ್ನೇಹಿತರೆ, ಇದನ್ನ ನಾವೆಲ್ಲರೂ ಏನಪ್ಪಾ ಅಂದ್ರೆ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿದಾಗ ಮಾತ್ರ ಇದಕ್ಕೆ ನ್ಯಾಯ ಸಿಗತ್ತೆ. ಈ ಮೂಲಕ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ನಾನು ಹೇಳೋದಿಷ್ಟೇ ಸ್ನೇಹಿತರೆ, ನೀವು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಇದು ನಿಮಗೆ ಅನ್ಯಾಯ ಆಗ್ತಾನೆ ಹೋಗುತ್ತೆ. ಈಗ ಹೆಂಗ್ ನೋಡಿ, ಸುಮಾರು 30-35 ವರ್ಷಗಳ ಕಾಲ SC ಸಮುದಾಯ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬಂತು. ಹೇಗೆ ಅವರಿಗೆ ನ್ಯಾಯವನ್ನ ಸಿಕ್ತು, ಅದೇ ರೀತಿ ಏನಪ್ಪಾ ಅಂದ್ರೆ ನಿಮ್ಗೆ ಸಿಕ್ಕಿರೋದೇ ಏನಪ್ಪಾ ಅಂದ್ರೆ ಥರ್ಡ್ ಎ ಥರ್ಡ್ ಬಿಗೆ 4 ಮತ್ತು 5, ಅದ್ರಲ್ಲಿ ನಿಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನೀವು ಕೇಳೋದು ಯಾರನ್ನ?
ಸೊ ಸರ್ಕಾರ ನಾವಿದ್ರೇನೆ ಸರ್ಕಾರ, ಗೊತ್ತಿರ್ಲಿ ನಿಮ್ಗೆಲ್ಲ, ಪ್ರಜೆಗಳಿಂದನೇ ಸರ್ಕಾರ. ಇದು ನಾವು ಏನ್ ಬೇಕಾದ್ರೂ ಬದಲಾವಣೆ ಮಾಡಬಹುದು. ಅದಕ್ಕೆ ಈ ಮೂಲಕ ನಾನು ಎಲ್ಲ ಒಂದು ಸಮುದಾಯದ ಎಲ್ಲ MLAಗಳಿಗೆ, MLCಗಳಿಗೆ ಇದನ್ನ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಇದು ಸರಿ ಆಗ್ಬೇಕು ಖಂಡಿತ. ಏನಪ್ಪಾ ಅಂದ್ರೆ ಇದನ್ನ ಸರಿ ಮಾಡ್ತಕ್ಕಂಥ ಪ್ರಯತ್ನ ನಾವು ಖಂಡಿತ ಮಾಡೋಣ. ಓಕೆ, ನಿಮ್ಮ ಮೆಸೇಜ್ಗಳು ನೋಡಿದ್ರೆ ಸೊ ತುಂಬಾ ನೋವಾಗತ್ತೆ. ನೋಡ್ರಿ, ಎಷ್ಟು ಜನಕ್ಕೆ ಅಭ್ಯರ್ಥಿಗಳಿಗೆ ಇದರಿಂದ ಲಾಸ್ ಆಗ್ತಾ ಇದೆ. ಓಕೆ ಓಕೆ, ನಿಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಓಕೆ, ಸೊ ಇಲ್ಲಿ ಯಾವುದೇ ರೀತಿ ಯಾವುದೇ ಸಮುದಾಯಕ್ಕೆ ನೀವು ಹೌದು ಹಂಗಿದೆ ಇದು ಹಿಂಗಿದೆ ಅಂತೇಳಿ ಯಾವುದೇ ಸಮುದಾಯವನ್ನ ಬ್ಲೇಮ್ ಮಾಡುವಂತಿಲ್ಲ. ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ನ್ಯಾಯವನ್ನ ಕೊಡ್ತೀವಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರನೇ ಹೇಳಿದೆ. ಸಾಮಾಜಿಕ ನ್ಯಾಯವನ್ನು ಒದಗಿಸ್ತೀವಿ ಅಂತೇಳಿ. ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯ? ಸೊ ಎಲ್ಲರಿಗೂ ಸರಿ ಆಗ್ಬೇಕು ಅಷ್ಟೇ. ನಾನೇನ್ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಅಭ್ಯರ್ಥಿಗಳು ಥರ್ಡ್ ಏಟ್ ಅದರಲ್ಲಿ ಏನು ಯಾವ ಸಮುದಾಯಗಳು ಸಬ್ ಕಾಸ್ಟ್ ಬರ್ತಾವಲ್ಲ, ಎಲ್ಲರೂ ಏನಪ್ಪಾ ಅಂದ್ರೆ ಇದಕ್ಕ ಧ್ವನಿಯಾಗಿ ಇದನ್ನ ಮುಂದಿನ ದಿನಗಳಲ್ಲಿ ನಾವು ಖಂಡಿತ ಇದನ್ನ ಸರಿ ಮಾಡೋಣ ಅಂತ ಹೇಳುತ್ತಾ, ಸೊ ಏನಾದರೂ ನಿಮ್ಮ ಸಮಸ್ಯೆಗಳಿದ್ರೆ ಸೊ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಈ ಲೈವ್ ಸೆಷನ್ ನಾನು ಇಲ್ಲಿ ಮುಗಿಸ್ತೀನಿ. ಇನ್ನೂ ಬಹಳಷ್ಟು ಏನಪ್ಪಾ ಅಂದ್ರೆ ಮಾತನಾಡೋದಿದೆ. ಒಂದಿಷ್ಟು MLAಗಳಿಗೆ, MPಗಳಿಗೆ ನಾನು ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ತರಲಿಕ್ಕೆ ಅಥವಾ ಇದನ್ನ ಮುಟ್ಟಿಸ್ಲಿಕ್ಕೆ ಈ ರೀತಿ ಸಮಸ್ಯೆ ಆಗಿದೆ ನೋಡಿ, ಎಷ್ಟೊಂದು ನೋವು ಇದೆ ಇದು. ರೋಸ್ಟರ್ ಪ್ರಕಾರ ಅಥವಾ ಇದನ್ನ ಸರಿಯಾದ ಒಂದು ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ನಾಳೆ ಇವ್ರಿಗೆ ಏನಾದ್ರು ಕೋರ್ಟಿಗೆ ಹೋದ್ರೆ ಅಂದ್ರೆ ಏನ್ ಮಾಡ್ತೀರಿ? ಕೋರ್ಟಿಗೆ ಹೋಗೇ ಹೋಗುತ್ತೆ. ಇಂಥವೆಲ್ಲ ಅನಾಚಾರಗಳು ಇಟ್ಟು ಅಂದ್ರೆ ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಹೋತಂದ್ರೆ ಇನ್ನು ಉಳಿದಂತ ಅಭ್ಯರ್ಥಿಗಳಿಗೆ ಸಮಸ್ಯೆ ಆಗತ್ತಾನೆ. ಅದಕ್ಕೆ ಇದು ಕೋರ್ಟಿಗೆ ಹೋಗುವಂತದ್ದು ಮುಂಚೆ ಏನಪ್ಪಾ ಅಂದ್ರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನ ಸರಿ ಮಾಡ್ಬೇಕು. ಅಧಿಕಾರಿ ವರ್ಗ ಏನಿದೆ ಅಲ್ಲ, ಬಹಳಷ್ಟು ಭ್ರಷ್ಟಾಚಾರಕ್ಕೆ ಇಳಿದು ಬಿಟ್ಟಿದೆ. ಅಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳು ಆಯ್ತು, ಎಲ್ರು ಏನಪ್ಪಾ ಅಂದ್ರೆ ಭ್ರಷ್ಟಾಚಾರದಲ್ಲೇ ತೊಡಗಿದ್ದಾರೆ. ಅದಕ್ಕೆ ಇದನ್ನ ಸರಿ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.